ಛತ್ರಗ್ರಾಮದಲ್ಲಿ ಶ್ರೀ ಭುವನೇಶ್ವರಿ ಕನ್ನಡ ಸಂಘದ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಬೈಕ್ ಜಾಥಾ, ಧ್ವಜಾರೋಹಣ, ರಕ್ತದಾನ ಶಿಬಿರ, ಪ್ರತಿಭಾ ಪುರಸ್ಕಾರ, ಹಿರಿಯ ನಾಗರಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸದರಿ ಕಾರ್ಯಕ್ರಮದಲ್ಲಿ ಶ್ರೀ ನಿಖಿಲ್, Assistant Commissioner of Police, Bengaluru, Shri BT. Nagesh ರವರು, ಅಧ್ಯಕ್ಷರು, ರಾಮನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ಶ್ರೀ ಮುತ್ತುರಾಜ್, ಪ್ರಾಂಶುಪಾಲರು, ಬಿಜಿಎಸ್ ಪಿಯು ಕಾಲೇಜ್, ಬಿಡದಿ, ಡಾಕ್ಟರ್ ಪ್ರಸನ್ನಗೌಡ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಕನ್ನಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ, ಬೆಂಗಳೂರು, ಶ್ರೀ ಎಂ ನಾಗರಾಜಣ್ಣನವರು, ಮುಖ್ಯ ಅಭಿಯಂತರರು, ಛತ್ರಗ್ರಾಮ, ಬಿಡದಿ, ಶ್ರೀ ಸುಧೀರ್ ಸರೋಜಮ್ಮ, ಚಿಕ್ಕತಿಮ್ಮಯ್ಯ ಕಲ್ಯಾಣ ಮಂಟಪ ಮಾಲೀಕರು, ಬಿಡದಿ, ಶ್ರೀಮತಿ ಬಿಂದಿಯಾ, ಪುರಸಭಾ ಸದಸ್ಯರು, ಛತ್ರಗ್ರಾಮ ವಾರ್ಡ್ ನಂಬರ್ 15ರ ಮುಖ್ಯಸ್ಥರು, ಹೆಮೋಕ್ಲೇರ್ ಬ್ಲಡ್ ಬ್ಯಾಂಕ್ ಜಿಗಣಿ ಅನೇಕಲ್ನವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಇವರೊಂದಿಗೆ ಜಾಥಾವನ್ನು ವಿಶೇಷ ಅತಿಥಿಯಾಗಿ ಭಾಗವಹಿಸಿದ್ದ ಜೂನಿಯರ್ ಅಪ್ಪುರವರು ನೆರವೇರಿಸಿದರು. ಎಲ್ಲ ಮುಖ್ಯ ಅತಿಥಿಗಳು ಧ್ವಜಾರೋಹಣದಲ್ಲಿ ಪಾಲ್ಗೊಂಡರು. ತದನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರ, ಹಿರಿಯ ನಿವೃತ್ತ ನೌಕರರಿಗೆ ಸನ್ಮಾನ ಮತ್ತು ರಕ್ತದಾನ ಶಿಬಿರವನ್ನು ನಡೆಸಲಾಯಿತು. ಅದ್ದೂರಿಯಾಗಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಸಹಾಯಕ ಆಯುಕ್ತರಾದ ಶ್ರೀ ನಿಖಿಲ್ ರವರು ಮಾತನಾಡಿ, ಯುವಕರ ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳು ಎಲ್ಲರಿಗೂ ಮಾದರಿಯಾಗಿರುತ್ತವೆ ಎಂದು ಸಂತಸ ವ್ಯಕ್ತಪಡಿಸಿದರು. ಶ್ರೀ ಬಿ.ಟಿ. ನಾಗೇಶ್ ರವರು ಮಾತನಾಡಿ, ಇಂದಿನ ದಿನಗಳಲ್ಲಿ ಕನ್ನಡವನ್ನು ಉಳಿಸುವ ಕೆಲಸವಾಗಬೇಕಿದ್ದು, ಯುವಕರ ಈ ಕಾರ್ಯಗಳು ಕನ್ನಡವನ್ನು ಉಳಿಸುವಲ್ಲಿ ಅಷ್ಟೇ ಅಲ್ಲದೆ ಸಮಾಜ ಸೇವಾ ಕಾರ್ಯಕ್ರಮಗಳಾಗಿವೆ ಎಂದು ನುಡಿದರು. ಡಾಕ್ಟರ್ ಪ್ರಸನ್ನಗೌಡರವರು ಮಾತನಾಡಿ, ಇಂತಹ ಸಂಘಟನೆಗಳ ಮೂಲಕ ಕಾರ್ಮಿಕರಿಗೆ ಅನುಕೂಲವಾಗುವಂತಹ ಲೇಬರ್ ಕಾರ್ಡ್ ಮುಂತಾದ ಸೌಲಭ್ಯಗಳನ್ನು ತಲುಪಿಸಲು ಸಾಧ್ಯವಾಗುತ್ತದೆ. ಅದರಂತೆ ಎಲ್ಲರೂ ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಉಳಿದಂತೆ ಎಲ್ಲ ಮುಖ್ಯ ಅತಿಥಿಗಳು ಮಾತನಾಡುತ್ತಾ, ಛತ್ರಗ್ರಾಮದಲ್ಲಿ ಶ್ರೀ ಭುವನೇಶ್ವರಿ ಕನ್ನಡ ಸಂಘವು ಉತ್ತಮ ಕಾರ್ಯಕ್ರಮಗಳನ್ನು ಕಳೆದ 15 ವರ್ಷಗಳಿಂದ ಹಮ್ಮಿಕೊಳ್ಳುತ್ತಿದ್ದು, ಪ್ರತಿಯೊಂದು ವಿಷಯದಲ್ಲೂ ಮಾದರಿಯಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಜೂನಿಯರ್ ಅಪ್ಪು ಮಾತನಾಡಿ, ಕರ್ನಾಟಕ ರತ್ನ ಪುನೀತ್ ರವರ ಆಶಯದಂತೆ ಭಾಷೆಯ ಉಳಿವಿಗೆ ಇಂತಹ ಸಂಘಟನೆಗಳ ಉತ್ತಮ ಕಾರ್ಯಗಳು ನೆರವಾಗುವುದು ಎಂದರು.